ನಿಮಗೆಲ್ಲ ಕತೆಗಳು ಪುರಾಣಗಳಲ್ಲಿ ರಾಕ್ಷಸನ ಬಗ್ಗೆ ಕೇಳಿರ್ತೀರಿ. ಆದರೆ ಈಗ ಮಾನವ ರೂಪದ ರಾಕ್ಷಸರಿದ್ದಾರೆ. 20-25 ವರ್ಷಗಳ ಹಿಂದೆ ಇಡೀ ವಿಶ್ವವನ್ನೇ ಬೆಚ್ಚಿ ಬೀಳಿಸಿದ್ದ ಒಬ್ಬ ರಾಕ್ಷಸನ ಮಗ ಇನ್ನೂ ಬದುಕಿದ್ದಾನೆ. ಅಪ್ಪನನ್ನು ಮೀರಿಸುವಂತ ಇಡೀ ವಿಶ್ವವನ್ನೇ ಒಂದೇ ಏಟಿಗೆ ಸರ್ವನಾಶ ಮಾಡುವಂತಹ ಪ್ಲಾನ್ ಒಂದನ್ನ ಆತ ಮಾಡಿದ್ದಾನೆ. ರಾಕ್ಷಸನ ಮಗ ಈಗ ಬ್ರಹ್ಮ ರಾಕ್ಷಸ ಆಗಲು ಹೊರಟಿದ್ದಾನೆ. ಅವನ ಪ್ಲಾನ್ ಏನು? ಇಡೀ ವಿಶ್ವವೇ ತಲ್ಲಣಗೊಳ್ಳೋ ಒಂದು ಸುದ್ದಿ ಇಲ್ಲಿದೆ ನೋಡಿ. ನಿಮ್ಗೆಲ್ಲ ಒಸಾಮಾ ಬಿನ್ ಲ್ಯಾಡನ್ ಗೊತ್ತಿರಬಹುದು. ಸರಿಯಾಗಿ 23 ವರ್ಷಗಳ ಹಿಂದೆ ಅಂದ್ರೆ 2001ರ ಸೆಪ್ಟೆಂಬರ್ 11ರಂದು ಅಮೆರಿಕಕ್ಕೆ ಉಗ್ರರು ವಿಮಾನದ ಮೂಲಕ ನುಗ್ಗಿದ್ರು. ಪ್ರಯಾಣಿಕರ ವಿಮಾನವೊಂದನ್ನ ಹೈಜಾಕ್ ಮಾಡಿದ್ದ ಉಗ್ರರ ಪಡೆ ಅಲ್ಲಿನ ಅತಿ ದೊಡ್ಡ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ಆ ವಿಮಾನ ನುಗ್ಗಿಸಿ ಬ್ಲಾಸ್ಟ್ ಮಾಡಿದ್ರು. ಈ ಮಹಾನ್ ದಾಳಿಯಲ್ಲಿ ಬರೋಬ್ಬರಿ 3000ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಇಡೀ ಬಿಲ್ಡಿಂಗ್ನಲ್ಲಿದ್ದ ಒಬ್ಬನೇ ಒಬ್ಬನು ಕೂಡ ಬದುಕುಳಿಯಲಿಲ್ಲ. ಈ ವಿಧ್ವಂಸಕ ಕೃತ್ಯದ ರೂವಾರಿಯೇ ಈ ಒಸಾಮಾ ಬಿನ್ ಲ್ಯಾಡನ್. ಅಫ್ಘಾನಿಸ್ತಾನದಲ್ಲಿ ಅಲ್ ಖೈದಾ ಹೆಸರಿನ ಭಯೋತ್ಪಾದಕ ಸಂಘಟನೆಯೊಂದನ್ನ ಕಟ್ಟಿದ್ದ ರಾಕ್ಷಸ ಈತ. ಈ ವಿಧ್ವಂಸಕ ಸಂಘಟನೆಯಿಂದಲೇ ವಿಶ್ವವನ್ನೇ ನಡುಗಿಸಿಬಿಟ್ಟಿದ್ದ. ಈತನ ಈ ಕೃತ್ಯಗಳಿಗೆ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನ ಕೂಡ ಕೈ ಜೋಡಿಸಿತ್ತು. ಅಮೆರಿಕದ ಮೇಲೆ ದಾಳಿ ನಡೆದ 10 ವರ್ಷದ ಬಳಿಕ ಅಂದ್ರೆ 2011ರ ಮೇನಲ್ಲಿ ಈತ ಅಮೆರಿಕ ಸೈನಿಕರ ಕೈಗೆ ಪಾಕಿಸ್ತಾನದಲ್ಲಿ ಸಿಕ್ಕಿಬಿದ್ದ. ಅಬೋಟಾಬಾದ್ನಲ್ಲಿ ಬಿನ್ ಲ್ಯಾಡನ್ ಇರೋ ಮಾಹಿತಿ ಪಡೆದ ಅಮೆರಿಕ ನೌಕಾಸೇನೆಯ ಸೀಲ್ ಪಡೆ ಮಿಡ್ ನೈಟ್ ಆಪರೇಷನ್ ಕೂಡ ಮಾಡಿತ್ತು. ನೆಪ್ಚೂನ್ ಸ್ಪಿಯರ್ ಹೆಸರಲ್ಲಿ ಸ್ಪೆಷಲ್ ಆಪರೇಷನ್ ನಡೆದಿತ್ತು. ಮೂವರು ಹೆಂಡತಿರ ಜೊತೆ ಇದ್ದ ಬಿನ್ ಲ್ಯಾಡನ್ನನ್ನ ಸೀಲ್ ಟೀಮ್ ಯೋಧರು ಹೊಡೆದು ಹಾಕಿದ್ರು. ಈ ಟೈಮಲ್ಲಿ ಆತನ ಮಗ ಹಮ್ಜಾ ಮಾತ್ರ ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿ ಜೀವ ಉಳಿಸಿಕೊಂಡಿದ್ದ. ಅಪ್ಪ ಬಿನ್ ಲ್ಯಾಡನ್ ಹತ್ಯೆಯಾದಾಗ ಮಗ ಹಮ್ಜಾನ ವಯಸ್ಸು ಇನ್ನೂ 22 ವರ್ಷ. ಬಿನ್ ಲ್ಯಾಡನ್ ಸತ್ಮೇಲೆ ಹಮ್ಜಾ ಅಲ್ ಖೈದಾ ಮುಖ್ಯಸ್ಥನಾದ. ತಾನೂ ಕೂಡ ಪಾಕಿಸ್ತಾನ, ಅಫ್ಘಾನಿಸ್ತಾನದಲ್ಲಿದ್ದುಕೊಂಡು ವಿಶ್ವ ವಿನಾಶದ ಕೆಲಸಗಳನ್ನ ಮುಂದುವರಿಸಿದ್ದ. ಈ ನಡುವೆ 2019ರಲ್ಲಿ ಅಮೆರಿಕ ಯೋಧರು ಮತ್ತೆ ಪಾಕ್ ಹಾಗೂ ಅಫ್ಘಾನ್ ಗಡಿಯಲ್ಲಿ ಏರ್ ಸ್ಟ್ರೈಕ್ ಒಂದನ್ನ ಮಾಡಿದ್ರು. ಗಜ್ನಿ ಅನ್ನೋ ಪ್ರದೇಶದಲ್ಲಿ ಆಪರೇಷನ್ ಮಾಡಿದ್ರು. ಆಗ ಬಿನ್ ಲ್ಯಾಡನ್ ಮಗ ಕೂಡ ಸತ್ತೋದ ಅಂತ ಸುದ್ದಿಗಳು ಹರಡಿತ್ತು. ಆದ್ರೆ ಈಗ ಇಡೀ ವಿಶ್ವವೇ ಬೆಚ್ಚಿ ಬೀಳೋ ಸುದ್ದಿಯೊಂದು ಬಯಲಾಗಿದೆ. ಅದೇನಂದ್ರೆ ಬಿನ್ ಲ್ಯಾಡನ್ ಮಗ ಇನ್ನೂ ಸತ್ತಿಲ್ಲ. ಅಪ್ಪನ ಹತ್ಯೆಯ ಸೇಡು ತೀರಿಸಿಕೊಳ್ಳೋಕೆ ಹಮ್ಜಾ ಇನ್ನೂ ಬದುಕಿದ್ದಾನೆ ಅನ್ನೋ ವಿಚಾರ ಬಯಲಾಗಿದೆ. ಕಳೆದ 5 ವರ್ಷಗಳಿಂದ ನಿಗೂಢ ಸ್ಥಳದಲ್ಲಿದ್ದ Hamza bin Laden ಹಾಗೂ ಲ್ಯಾಡನ್ ಸಹೋದರ ಅಬ್ದುಲ್ಲಾ ಸೇರಿಕೊಂಡು ಇಡೀ ವಿಶ್ವವನ್ನೇ ಉಡಾಯಿಸಿ ಬಿಡೋ ಪ್ಲಾನ್ ಒಂದನ್ನ ಮಾಡ್ತಿದ್ದಾರಂತೆ. ಅವರ ಮೊದಲ ಟಾರ್ಗೆಟ್ ಅಮೆರಿಕ. ಅಪ್ಪ ಲ್ಯಾಡನ್ನನ್ನ ಹತ್ಯೆ ಮಾಡಿದ್ದಕ್ಕಾಗಿ ಪ್ರತೀಕಾರವಾಗಿ ಇಡೀ ಅಮೆರಿಕವನ್ನೇ ಸರ್ವನಾಶ ಮಾಡೋಕೆ ಹಮ್ಜಾ ಪ್ಲಾನ್ ಮಾಡಿದ್ದಾನಂತೆ.
ಅಲ್ಖೈದಾ ಉಗ್ರರನ್ನ ಈಗಾಗಲೇ ತರಬೇತಿಗೊಳಿಸಿದ್ದು, ಯಾವುದೇ ಕ್ಷಣದಲ್ಲಾದರೂ ಅಮೆರಿಕದಲ್ಲಿ ವಿಧ್ವಂಸಕ ಕೃತ್ಯವೆಸಗಬಹುದು. ಅಪ್ಪ ವಿಮಾನಗಳನ್ನ ನುಗ್ಗಿಸದ ರೀತಿಯೇ ಈ ಬಾರಿ ಮಗ ವಿಮಾನ ಅಥವಾ ರಾಕೆಟ್ ದಾಳಿಗಳನ್ನ ಮಾಡಿ ಇಡೀ ಅಮೆರಿಕವನ್ನೇ ಬೂದಿ ಮಾಡುವ ಪ್ಲಾನ್ ಮಾಡಿದ್ದಾನಂತೆ. ಯುರೋಪಿಯನ್ ರಾಷ್ಟ್ರಗಳು, ಭಾರತ ಕೂಡ ಹಮ್ಜಾ ಲಾಡೆನ್ನ ಲಿಸ್ಟ್ನಲ್ಲಿದೆ ಅಂತೆ. ಹಮ್ಜಾನ ಈ ವಿಧ್ವಂಸಕ ಕೃತ್ಯಗಳ ಪ್ಲಾನ್ ಇದೀಗ ಬಯಲಾಗಿದೆ. ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರವೇ ಹಮ್ಜಾಗೆ ಬೇಕಾದ ಎಲ್ಲ ಸಪೋರ್ಟ್ ನೀಡ್ತಿದೆ. ಇಡೀ ತಾಲಿಬಾನ್ ಸರ್ಕಾರವೇ ಆಯುಧಗಳನ್ನ ಕೊಟ್ಟು ಹಮ್ಜಾನನ್ನ ಸಿದ್ಧಪಡಿಸಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇಡೀ ವಿಶ್ವದ ಮೇಲೆ ದಾಳಿಗೆ ಹಮ್ಜಾ ಸಜ್ಜಾಗಿದ್ದಾನೆ. ಈ ಪ್ಲಾನ್ ಅರಿತಿರೋ ಯುರೋಪಿಯನ್ ರಾಷ್ಟ್ರಗಳು ಎಚ್ಚೆತ್ತು ಇಡೀ ಜಗತ್ತನ್ನು ವಿನಾಶದ ಅಂಚಿಗೆ ತಳ್ಳಲು ಸಜ್ಜಾಗಿರೋ ರಾಕ್ಷಸನನ್ನ ಮುಗಿಸೋಕೆ ಪ್ರತಿತಂತ್ರ ಹೆಣೆಯುತ್ತಿವೆ.